COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಭಾಷೆಯ ವಿಚಾರವನ್ನ ಕೆಣಕಿ ಎಡವಟ್ಟು ಮಾಡಿಕೊಂಡ ಧ್ರುವಂತ್ ಈ ಬಗ್ಗೆ ಹೊರಗಡೆ ಚರ್ಚೆ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಬಿಗ್ ಬಾಸ್ ಮನೆಯಲ್ಲಿ ಒಂದೊಂದು ಡ್ರಾಮಾ, ಹೈ ಡ್ರಾಮಾ, ಮುಖವಾಡದ ಜೀವನ, ಅವರ ಬೆನ್ನನ್ನೇ ಅವರು ತಟ್ಟಿಕೊಳ್ಳುವಂತಹ ಪರಿ, ಜನತೆ ಮುಂದೆ ಯಾವ ರೀತಿ ಅಸಲಿ ಮುಖ ರಿವೀಲ್ ಆಗೋದು, ಇವೆಲ್ಲ ಜಗಜ್ಜಾಹಿರ. ಇವೆಲ್ಲದರ ಮಧ್ಯೆ ಧ್ರುವಂತ್ ರಕ್ಷಿತ್ ಅವರ ಬಗ್ಗೆ ಮಾತನಾಡಿ ಯಾವ ರೀತಿ ಪೇಚಿಗೆ ಸಿಲುಕಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಗೊತ್ತಿರುವಂತೆ ರಕ್ಷಿತಾ ಮೂಲತಃ ತುಳುನಾಡಿನ ಹುಡುಗಿ, ಉಡುಪಿಯವರು. ಆದರೆ ಆಕೆ ಬೆಳೆದದ್ದು ಎಲ್ಲ ಮುಂಬೈನಲ್ಲಿ. ಹೀಗಾಗಿ ಅವರಿಗೆ ಕನ್ನಡ ಬರೋದಿಲ್ಲ. ಅವರ ಮಾತೃಭಾಷೆ ತುಳು. ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಮುಂಬೈನಲ್ಲೇ. ಹೀಗಾಗಿ ಅವರಿಗೆ ಕನ್ನಡ ಬರೋದಿಲ್ಲ. ಹಿಂದಿ ಹಾಗೆ ತುಳುನಲ್ಲಿ ಮಾತಾಡ್ತಾರೆ. ಆದರೆ ಅವರು ಮಾತನಾಡುವಂಥ ಶೈಲಿ ಏನಿದೆ ಇದು ತುಂಬಾನೇ ಭಿನ್ನ. ಆದರೆ ಇತ್ತೀಚೆಗೆ ಅವರು ಕನ್ನಡವನ್ನ ಕಲಿತಾ ಇದ್ದಾರೆ. ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ಒಂದು ಕಾರಣ ಏನಂತ ಹೇಳಿದ್ರೆ ಕನ್ನಡ ಕಲಿಬಹುದು ಅನ್ನುವ ಕಾರಣ ಇತ್ತೀಚೆಗಷ್ಟೇ ರಕ್ಷಿತಾ ಅವರು ಹೇಳಿದ್ರು. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಇನ್ನು ಭಾಷಾ ವಿಚಾರಕ್ಕೆ ಬರೋದಾದ್ರೆ ಇತ್ತೀಚೆಗೆ ಧ್ರುವಂತ್ ರಕ್ಷಿತ ಬಗ್ಗೆ ಮಾತನಾಡಿದ್ರು. ರಕ್ಷಿತ್ ಅವರ ಭಾಷೆಯ ಶೈಲಿಯ ಬಗ್ಗೆ ಇದು ಫೇಕ್ ಅಂತ ಹೇಳಿದ್ರು. ನಾನು ಕೂಡ ಮಂಗಳೂರಿನವನು, ಆದ್ರೆ ಮಂಗಳೂರಿನಲ್ಲಿ ಯಾವೊಬ್ಬರು ಕೂಡ ರಕ್ಷಿತ ರೀತಿ ಮಾತನಾಡೋದನ್ನು ನೋಡಿಲ್ಲ. ಅಶ್ವಿನಿ ವಿರುದ್ಧ ಮಾತನಾಡುವ ರಕ್ಷಿತಾ ಸುದೀಪ್ ಎದುರು ಸೈಲೆಂಟ್ ಆಗಿ ಬಿಡ್ತಾರೆ. ಎಲ್ಲ ದಿನಗಳು ಸರಿಯಾಗಿ ಅವರಿಗೆ ಫ್ಲೋ ಅಲ್ಲಿ ಕನ್ನಡ ಬರುತ್ತೆ, ಆದರೆ ವೀಕೆಂಡ್ನಲ್ಲಿ ಮಾತ್ರ ಹಾಗೆ ಹೀಗೆ ಅಂತ ಅವ್ರು ಹೇಳ್ತಾರೆ. ಹೀಗೆ ಒಂದಿಷ್ಟು ವಿಚಾರಗಳನ್ನ ಆ ರೂಮ್ನಲ್ಲಿ ಎಲ್ಲರ ಮುಂದೆ ಡಿಸ್ಕಷನ್ ಮಾಡಿದ್ರು. ಇತ್ತೀಚೆಗೆ ಮೊನ್ನೆ ಎಂತ ಗೊತ್ತುಂಟ ಗಾಯಿಸ್ ಎಂದು ಹೇಳುವ ಮೂಲಕ ರಕ್ಷಿತ್ ಅವರ ಬಗ್ಗೆ ಧ್ರುವಂತ್ ಒಂದಿಷ್ಟು ಆಕ್ಷೇಪಾರ್ಹವಾದಂಥ ಮಾತುಗಳನ್ನ ಆಡಿದ್ದಾರೆ. ಆಕ್ಷೇಪಾರ್ಹ ಅನ್ನೋದಕ್ಕಿಂತ ಏನೋ ಬಾಯಿಗೆ ಬಂದಂತೆ ಅಲ್ಲ. ಇಲ್ಲಿ ಧ್ರುವಂತ್ ಗಮನಿಸಬೇಕಾದ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೇದಾಗಿ ರಕ್ಷಿತ್ ಅವರಿಗೆ ಕನ್ನಡ ಬರೋದಿಲ್ಲ. ಎರಡನೇದಾಗಿ ಅವರು ಹುಟ್ಟಿ ಬೆಳೆದಿದ್ದು ಮುಂಬೈನಲ್ಲಿ. ಮುಂಬೈನಲ್ಲಿ ಬೆಳೆದಂತಹ ತುಳುವರು ಯಾವ ರೀತಿ ತುಳುವನ್ನ ಮಾತಾಡ್ತಾರೆ ಅನ್ನೋದು ಎಲ್ಲರೂ ಕೂಡ ಗೊತ್ತಿರುವಂಥದ್ದೇ. ಇದರ ಜೊತೆಗೆ ರಕ್ಷಿತಾಗೆ ಕನ್ನಡ ಬರೋದಿಲ್ಲ. ರಕ್ಷಿತ್ ಅವರು ಕನ್ನಡ ಇತ್ತೀಚೆಗಷ್ಟೇ ಕಲಿತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಅವರು ಮಾತನಾಡುವ ಫ್ಲೋ ಇದೇ ರೀತಿಯಾಗಿರುತ್ತೆ. ಧ್ರುವಂತಿಗೆ ಗೊತ್ತಿಲ್ಲ ಅಂದಮೇಲೆ ಧ್ರುವಂತ್ ಈ ಬಗ್ಗೆ ಮಾತನಾಡೋದು ತಪ್ಪಾಗುತ್ತೆ. ಈ ಹಿಂದೆ ರಕ್ಷಿತ್ ಅವರ ಜೊತೆಗೆ ಧ್ರುವಂತ್ ಆರಂಭದಲ್ಲಿ ಸರಿಯಾಗೇ ಇದ್ರು. ಪ್ರಸ್ತುತ ಯಾಕೆ ಈ ರೀತಿಯಾಗಿ ಆಡ್ತಿದ್ದಾರೆ? ಎಲ್ಲರ ಅಟೆನ್ಷನ್ ಧ್ರುವಂತ್ ಮೇಲೆ ಹೋಗ್ಬೇಕು ಅನ್ನುವ ಕಾರಣಕ್ಕೋ ಅಥವಾ ನಾನೇ ಸಾಚ, ಬೇರೆ ಯಾರು ಸರಿ ಇಲ್ಲ ಅನ್ನುವ ಉದ್ದೇಶ ಇವರಿಗಿದೆಯೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲೇ ಹೇಳ್ತಾರೆ, ಈ ರೀತಿಯಾಗಿ ಓಪನ್ ಆಗಿ ಹೇಳುವಂಥದ್ದು ನಾನೊಬ್ಬನೇ ಅಂತ. ಅಲ್ಲ, ಅದೇ ನಗು ಬರುತ್ತೆ, ಕಾಮಿಡಿ ಅಂತ ಅನ್ಸುತ್ತೆ, ಎಂತೆಂಥವರ ಬಾಯಲ್ಲಿ ಎಂತೆಂಥ ಮಾತು ಅಂತ. ಯಾಕಂತೇಳಿದ್ರೆ ಧ್ರುವಂತ್ ಬಗ್ಗೆ ಈ ಹಿಂದೆ ಒಂದಿಷ್ಟು ಆರೋಪಗಳು ಬಂದಿತ್ತು. ಬಿಗ್ ಬಾಸ್ ಮನೆಯ ಹೊರಗಿನ ವಿಚಾರ ಹೇಳ್ತಾ ಇರೋದು. ಏನೆಲ್ಲ ಆರೋಪಗಳು ಬಂದಿದೆ, ಯಾವ ರೀತಿಯ ಆರೋಪಗಳು ಈತನ ಮೇಲೆ ಇದೆ ಅನ್ನೋದನ್ನ ಇಡೀ ಕರ್ನಾಟಕವೇ ನೋಡಿದೆ. ಹೀಗಿರ್ಬೇಕಾದ್ರೆ ಆರಂಭದಲ್ಲೆಲ್ಲ ಸರಿಯಾಗಿದ್ದು ಇವಾಗ rakshitha shettyಯ ವಿರುದ್ಧ ಮಾತನಾಡ್ತಿದ್ದಾರಂತಾದ್ರೆ ಇದಕ್ಕೆ ಏನೆನ್ಬೇಕು? ಇರಲಿ, ಅವರ ಆರೋಪಗಳು ಸಾವಿರ ಇರುತ್ತೆ, ಹೊರಗಿನ ವಿಚಾರ ಅದವರ ಪರ್ಸನಲ್. ಆದರೆ ಈ ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಜೊತೆಗೆ ಎಲ್ಲರೂ rakshitha shettyಯ ಪರವಾಗಿ ಮಾತನಾಡ್ತಾ ಇದ್ದಾರೆ. ಜೊತೆಗೆ ಮಂಗಳೂರಿಗರು ಮಂಗಳೂರಿಗರು ಒಬ್ಬರೂ ಕೂಡ ಧ್ರುವಂತ್ ಬಗ್ಗೆ ಬೆಂಬಲವಾಗಿ ಮಾತಾಡ್ತಾನೇ ಇಲ್ಲ. ಎಲ್ಲರೂ ಕೂಡ rakshitha shettyಯ ಪರವಾಗಿ ಮಾತನಾಡ್ತಾ ಇದ್ದಾರೆ. ಇದೇ ಹೇಳುತ್ತೆ ಧ್ರುವಂತ್ ಗಳಿಸಿದ್ದು ಏನು, rakshitha shetty ಗಳಿಸಿದ್ದು ಏನು ಅಂತ. ಅವರಲ್ಲಿ ಮುಖತಃ ಅದು ಏನ್ ಬೇಕಾದ್ರೂ ಮಾತಾಡ್ಬೋದು, ಅದನ್ನೇ ಸತ್ಯ ಅಂತ ಅನ್ಕೋಬಹುದು. ಆದ್ರೆ ಇವೆಲ್ಲವನ್ನ ನೋಡುವಂಥ ಪ್ರೇಕ್ಷಕರಿಗೆ ಯಾವುದು ಸತ್ಯ, ಯಾವುದು ಸುಳ್ಳು, ಯಾರು ಫೇಕು, ಯಾರು ರಿಯಲ್ ಅನ್ನೋದು ಗೊತ್ತಿದೆ. ನಮಸ್ಕಾರ.